ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪ ಬಸವ ಕಲ್ಯಾಣ 2025ರ ಶ್ರಾವಣ ಮಾಸದ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರ ಮಾರ್ಗದರ್ಶನದಲ್ಲಿ ಶರಣ ಮಾರುತಿ ಗಾದಗಿಯವರಿಂದ ಶರಣ ಚರಿತಾಮೃತ ಪ್ರವಚನ. ದಿನಾಂಕ 25/7/2025ರಿಂದ 24/8/2025ರವರೆಗೆ ಪ್ರತಿದಿನ ರಾತ್ರಿ 8:30ರಿಂದ 9:30ರವರೆಗೆ. ಸ್ಥಳ ಬಸವ ಮಂಟಪ, ಲಾದ, ತಾಲೂಕಾ ಔರಾದ್ವಿ. ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ಸರ್ವರಲ್ಲಿಯೂ ವಿನಂತಿ. ಹಾರ್ದಿಕ ಸ್ವಾಗತ. ಶರಣು ಶರಣಾರ್ಥಿ.